ನಮಸ್ತೆ ನಾಡಿನ ಡಾಕ್ಟರ್ ವಿಷ್ಣುಜಿ ಅಭಿಮಾನಿಗಳಿಗೆ ಇವತ್ತು ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ರವರ ಹದಿನೈದನೇ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ನಾವು ಡಾಕ್ಟರ್ ವಿಷ್ಣುವರ್ಧನ್ ಅವರ ಏನು ಅಂತ್ಯ ಸಂಸ್ಕಾರ ಆಯಿತು ಸಮಾಧಿ ಜಾಗ ಹತ್ತು ಕುಂಟೆ ಜಾಗದಲ್ಲಿ ನಾವು ಜಿಲ್ಲಾಧಿಕಾರಿಗಳ ಆದೇಶದೊಂದಿಗೆ ಕಳೆದ ಮೂರು ವರ್ಷಗಳಿಂದ ನಾವು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವಿ ಇವತ್ತು ಕಳೆದ ಸೆಪ್ಟೆಂಬರ್ನಲ್ಲಿ ವಿಷ್ಣು ಸೇನಾ ಸಂಘಟನೆ ಹಾಗೂ ಟ್ರಸ್ಟ್ ಮೇಲೆ ಇಂಜೆಕ್ಷನ್ ಆರ್ಡರ್ ತೊಗೊಂಬಂದಿದ್ರು ಇಂಜೆಕ್ಷನ್ ಆರ್ಡರ್ ತೊಗೊಂಬಂದರು ಸಿಟಿ ಸಿವಿಲ್ ಕೋರ್ಟಲ್ಲಿ ನಾವು ಸಿಟಿ ಸಿವಿಲ್ ಕೋರ್ಟ್ಗೆ ಅಕ್ರಮ ಭೂ ಕಬಳಿಕೆ ಮತ್ತು ಅಕ್ರಮ ಚಟುವಟಿಕೆ ಭೂ ಕಬಳಿಕೆ ಮತ್ತು ಆರೋಪದಲ್ಲಿ ನಮ್ಮ ನಮ್ಮ ಮೇಲೆ ಅವರು ಕೇಸ್ ದಾಖಲು ಮಾಡಿರ್ತಾರೆ ಹತ್ತು ಎಕರೆ ವಿಷಯ ಎತ್ಕೊಂಡು ಬಟ್ ನಾವು ಕೋರ್ಟ್ಗೆ ಹತ್ತು ಕುಂಟೆ ಎಲ್ಲ ದಾಖಲೆಗಳನ್ನು ನಮ್ಮ ವಕೀಲರು ಹೈಕೋರ್ಟ್ ವಕೀಲರು ಕೇಸ್ ಅರುಣ್ ಅಂದ್ಬಿಟ್ಟು ನಮ್ಮ ಟ್ರಸ್ಟ್ ಪರವಾಗಿ ವಕಾಲಾತಾಕಿ ಹತ್ತು ಕುಂಟೆ ದಾಖಲೆಗಳನ್ನು ನಾವೆಲ್ಲನೂ ಕೊಟ್ಟಿದ್ವಿ ಸಂಬಂಧಪಟ್ಟ ಮುನ್ನೂರು ಪುಟಗಳ ದಾಖಲೆಯನ್ನು ಆ ಕೋರ್ಟು ಎಲ್ಲನೂ ಇದು ಮಾಡಿ ಹತ್ತು ಕುಂಟೆದು ದಾನ ಬರ್ಕೊಟ್ಟಿರೋದು ಡಿ ಸಿ ಬಂದು ಸರ್ವೆ ಮಾಡಿರೋದು ಮತ್ತು ಕಾರ್ಯಕ್ರಮಗಳು ಡಿ ಸಿ ಕೊಡ್ತಾ ಇರೋದು ಎಲ್ಲನೂ ಅವರು ಅನುಮೋದಿಸಿ ಮತ್ತು ನಾವು ನಮ್ಗೆ ಹತ್ತೆಕ್ರಿಗೂ ನಮಗೂ ಸಂಬಂಧ ಇಲ್ಲ ನಾವು ಹತ್ತು ಕುಂಟೆದಲ್ಲಿ ಮಾತ್ರ ನಾವು ಪೂಜೆ ಮಾಡ್ತಾ ಇರೋದು ನಾವು ಯಾವುದೇ ಅಕ್ರಮಕ್ಕೆ ಚಟುವಟಿಕೆ ಮಾಡಿಲ್ಲ ಏನೂ ಮಾಡಿಲ್ಲ ಅಂತ ನಮ್ಮ ಲಾಯರು ವಾದ ಮಾಡಿ ಆ ಸಿಟಿ ಸಿವಿಲ್ ಕೋರ್ಟು ನಮ್ಮ ಮೇಲೆ ಹಾಕಿದ ಇಂಜೆಕ್ಷನ್ ವಾರ್ಡ್ರನ್ನ ಕಳೆದ ಈ ಹತ್ತೊಂಬತ್ತು ಡಿಸೆಂಬರ್ ಹತ್ತೊಂಬತ್ತರಲ್ಲಿ ವೆಕೇಟ್ ಮಾಡಿ ಕ ನಮಗೆ ಅವ್ರದ್ದು ಕೇಸ್ ಹಾಕಿ ವಜಾ ಮಾಡುತ್ತೆ ನಾವು ಡಿ ಸಿ ಆರ್ ಪರ್ಮಿಷನ್ ಲೆಟ್ರ್ ಬಿಮೇಲ್ ಲೆಟ್ರ್ ನಾವು ಕೊಟ್ಟಿದ್ವಿ ಕೋರ್ಟ್ಗೆಲ್ಲ ಸಬ್ಮಿಟ್ ಮಾಡಿದ್ವಿ ಇದು ಮಾಡ್ತೀವಿ ಮತ್ತೆ ಯಥ ರೀತಿ ನಾವೆಲ್ಲ ಕಾರ್ಯಕ್ರಮಕ್ಕೆ ಕಳೆದ ಹತ್ತು ದಿವಸಗಳಿಂದ ನಾವೆಲ್ಲ ಆಯೋಜನೆ ಮಾಡ್ಕೊಂಡಿದ್ವಿ ಸುಮಾರು ಅನ್ನದಾನ ಐದು ಸಾವಿರಕ್ಕೂ ಹೆಚ್ಚು ಅಭಿಮಾನಿಗಳ ಅನ್ನದಾನ ಮತ್ತು ರಕ್ತದಾನ ಶಿಬಿರಗಳು ಒಂದೆರಡು ಬ್ಲನ್ ಬ್ಲ ಬ್ಲಡ್ ಬ್ಯಾಂಕ್ ಹೇಳ್ಕೊಂಡಿದ್ವಿ ಇವತ್ತು ನಮಗೆ ತುಂಬ ತೊಂದರೆ ಇದೆ ನೋಡಿ ನಾನು ನಿನ್ನೆ ಬೆಳಿಗ್ಗೆ ಪೊಲೀಸು ಸ್ಟೇಷನ್ಗೆ ಹೋಗಿ ಹೋಗಿದ್ದು ಬಿಟ್ಟರೆ ನಾನು ಇನ್ನೂವರೆಗೂ ಮನೆಗೆ ಹೋಗಿಲ್ಲ ಒಂದು ಕಡೆ ಅನ್ನದಾನ ಮಾಡಿಸ್ಬೇಕು ಒಂದು ಕಡೆ ಅರೇಂಜ್ ಮಾಡಬೇಕು ಒಂದು ಊದು ಮಾಡಬೇಕು ಇವತ್ತು ನಾನು ನಿಜ ನನಗೆ ಹೇಳೋಕ್ಕೆ ತುಂಬ ಮನ್ಸಿಗೆ ನೋವಾಗತ್ತೆ ಇವತ್ತು ಇಷ್ಟು ಕಷ್ಟದಿಂದ ನಾವು ಎಷ್ಟು ಅಭಿಮಾನಿಗಳು ಬಂದಿವತ್ತು ನಮ್ಗೆ ಇಷ್ಟ ಮೇಲೆ ಇದು ಮಾಡ್ತಾಯಿದ್ರೆ ನಾವು ಡಿ ಸಿ ಅವ್ರಿಗೂ ಎಲ್ಲ ಮನವರಿಕೆ ಮಾಡಿಕೊಟ್ಟಿದ್ದೀವಿ ಅವ್ರ ಸಂ ಅವ್ರ ಸಂಧಾನಕ್ಕೆ ಬಂದರೆ ನಾವು ಹತ್ತು ಕುಂಟೆ ಜಾಗಕ್ಕೆ ವೆಚ್ಚ ಭರಿಸೀವಿ ಅಂತ ನಾವು ಡಿ ಸಿಗೆ ಆಲ್ರೆಡಿ ಎರಡು ಸಾರಿ ಮನವಿ ಕೊಟ್ಟಿದ್ದೀನಿ ದಾನವಾಗಿ ಅವರು ಬ ಅವ್ರು ಕೊಡೋಕ್ಕಾಗಿಲ್ಲ ಅಂದರೆ ನಾವು ಹತ್ತು ಕುಂಟೆ ವೆಚ್ಚ ಭರಿಸ್ತೀವಿ ಅಂತೂ ನಾವು ಡಿ ಸಿಗೆ ಎರಡು ಮನವಿ ಕೊಟ್ಟಿದ್ದೀವಿ ಬರಲಿ ಅದಕ್ಕೂ ಬರಲಿ ಅವ್ರು ದಾನ ಕೊಡೋಕ್ಕಾಗಲಿ ಇವಾಗ ಬರ್ಕೊಟ್ಟಿದ್ದಾರೆ ಅದು ಬೇಡ ಅಂದ್ರೆ ನಾವು ಹಚ್ಚು ಹತ್ತು ಕುಂಡೆ ಜಾಗಕ್ಕೆ ನಾವು ವೆಚ್ಚ ಬರಿಸ್ತೀವಿ ಅಭಿಮಾನಿ ಸಂಘಟನೆಗಳು ಇದರಲ್ಲಿ ಯಾವುದು ಇದು ಇಲ್ಲ ಆದರೆ ನಮಗೆ ತೊಂದರೆ ಕೊಟ್ಟರು ಸಿಟಿ ಸಿವಿಲ್ ಕೋರ್ಟ್ ಆಯಿತು ಈಗ ಹೈಕೋರ್ಟಿಂದ ನನ್ನ ಮೇಲೆ ಇಂಜೆಕ್ಷನ್ ತಂದಿದ್ದಾರೆ ಅಂತ ಸಿಟಿ ಸಿವಿಲ್ ಕೋರ್ಟ್ ತಂದಿದ್ರು ಇವಾಗ ಮೊನ್ನೆ ಹೈಕೋರ್ಟಿಂದ ತಂದಿದ್ದಾರೆ ಅಂತ ನನ್ನ ಪರವಾಗಿ ನಾನು ಒಳಗಡೆ ಹೋಗಬಾರ್ದು ಅಂತ ಪರವಾಗಿಲ್ಲ ನಾನು ಇಲ್ಲಿಂದ ಆಶೀರ್ವಾದ ಮಾಡ್ತೀನಿ ಸರ್ ಅಭಿಮಾನಿಗಳಿಗೆ ಏನು ತೊಂದರೆ ಇಲ್ಲ ಅವ್ರಿಗೆ ಅವ್ರ ಟಾರ್ಗೆಟ್ ಏನಂತಂದ್ರೆ ನಾನು ಜಿಲ್ಲಾಧಿಕಾರಿಯಿಂದ ಕಳೆದ ಮೂರು ವರ್ಷದಿಂದ ಹತ್ತು ಕುಂಟೆ ಜಾಗದಲ್ಲಿ ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ ನನ್ನನ್ನು ಟಾರ್ಗೆಟ್ ಮಾಡಿದ್ದಾರೆ ನನಗೆ ಜೀವ ಬೆದರಿಕೆ ಇದೆ ಇವತ್ತು ನಮ್ಮ ಎಸ್ ಭವತ್ಮ್ ಟ್ರಸ್ಟ್ನ ಖಜಾನಿ ಮಧುಸೂದನ್ ಗೌಡರಿಗೆ ಮತ್ತು ಆ ನೀರು ಟ್ಯಾಂಕ್ ತಂದಿರೋ ಒಬ್ಬ ಡ್ರೈವರ್ಗೆ ಹಲ್ಲೆ ಮಾಡಿದ್ದಾರೆ ನಾನು ಕೇಳಕ್ಕೆ ಹೋದಾಗ ನನ್ನ ಮೇಲೆ ಹೋಗು ಐವತ್ತು ಶಬ್ದಗಳಿಂದ ನಿಂತಿದ್ದಾರೆ ಕಿರಣ್ ಅಂದ್ಬಿಟ್ಟು ಏನಿದು ಸ್ಟುಡಿಯೋ ಒಳಗಡೆ ಇರೋ ಒಬ್ಬ ಹುಡುಗ ಕೆಲಸ ಮಾಡ್ಕೊಂಡಿದ್ದಾನೆ ಆ ಹುಡುಗ ಇದು ತುಂಬ ಘಟನೆಗಳಾಗಿದೆ ಆ ಹುಡುಗನಿಂದ ತುಂಬ ಜನಕ್ಕೆ ಹಲ್ಲೆಗಳು ಆಗಿದೆ ನಾವು ಆ ಅಪ್ಪಾಜಿಗೋಸ್ಕರ ನಾವು ಸಹಿಸ್ಕೊಂಡಿದ್ವಿ ಇವತ್ತು ನಮ್ಮ ಎದುರಿಗೆ ನಮ್ಮ ಟ್ರಸ್ಟ್ನ ಖಜಾನಿ ಮೇಲೆ ಅಲ್ಲೇ ಮಾಡ್ತಾರೆ ನನ್ನ ಇದ್ರಿಗೆ ನನ್ನ ಮೇರು ಮಾಡೋರು ಏನೋ ಗೊತ್ತಿಲ್ಲ ದೇವ್ರು ಒಳ್ಳೇದು ಮಾಡಿ ನಾವು ಅಲ್ಲೇ ಮಾಡ್ಸ್ಕೋತೀವಿ ಪರವಾಗಿಲ್ಲ ಅಪ್ಪಾಜಿಗೋಸ್ಕರ ನಾವು ಅಲ್ಲೇ ಮಾಡ್ಸ್ಕೊತೀವಿ ನಮ್ಗೆ ಆ ಜಾಗ ಬೇಕು ಅಂತ್ಯ ಸಂಸ್ಕಾರ ಈ ಜಾಗ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ನಾವು ಹೇಳ್ತಾ ಇದೀವಲ್ಲ ಯಾವುದೇ ಕಾರಣಕ್ಕೂ ಬಿಡಲ್ಲ ಇದರ ಹಿಂದೆ ಕೆಲವರು ಕೆಲವರು ಎತ್ತು ಕಟ್ಟಿ ಅಭಿಮಾನಿಗಳ ಮೇಲೆ ಅಲ್ಲೇ ಮಾಡಿಸೋದು ದಬ್ಬಾಳಿಕೆ ಮಾಡ್ಸೋದು ಮಾಡ್ತಾ ಇದ್ದಾರೆ ನಿನ್ನೆ ಸಾಯಂಕಾಲ ಬಿ ಬಿ ಪಿ ಪರಿವರ್ತನ ನನ್ನ ಪೆಂಡಲ್ಲಿ ಹಾಕ್ಸಿದೆ ರಾತ್ರಿ ರಾತ್ರಿ ಆ ಟೆಂಟ್ ಆ ಟೆಂಟ್ನವನ್ನ ಕರೆಸ್ಕೊಂಡು ಅವನಿಗೆ ಅವೆಚ್ಚ ಬುದಿಗಳನ್ನ ನಿಂದಿಸಿ ನಿಂದಿಸಿ ಹಾಕ್ತೀವಿ ಬೆಂದ್ರಿಗಂತ ಎಲ್ಲ ಬೆದರಿಕೆ ಹಾಕಿ ಇವತ್ತು ಅವನು ರಾತ್ರಿನ ಖಾಲಿ ಮಾಡ್ಕೊಂಡೋದನ್ನು ನನಗೆ ಫೋನು ಇಲ್ಲ ಇವತ್ತು ಇಷ್ಟೆಲ್ಲ ಅನಾಹುತ ಇಷ್ಟೆಲ್ಲ ನಮ್ಗೆ ಅಡೆತಡೆ ಆಗಿದೆ ಇಷ್ಟೊಂದು ನಮಗೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ನಾವೇನು ನಾವು ಅವ್ರ ಮೇಲೆ ಮಾಡೋಲ್ಲ ಆಮೇಲೆ ಮಾಡಲಿ ಪರವಾಗಿಲ್ಲ ಅದು ಅಂತ್ಯ ಸಂಸ್ಕಾರ ಆಗಿ ಜಾವ ವಿಷ್ಣುವರ್ಧನ್ ಅವರಿಗೆ ಸುಮಾರು ಹದಿನೈದು ವರ್ಷಗಳಿಂದ ನಮ್ಗೆ ಹಿಂಗೆ ನೋವು ಅವ್ರು ಮೂವತ್ತೈದು ವರ್ಷ ನೋವು ತಿನ್ಕೊಂಬಂದು ಅಭಿಮಾನಿಗಳು ನಾವು ತಿನ್ಕೋತಾ ಇದ್ದೀವಿ ಸರ್ಕಾರದಿಂದ ಸ್ಮಾರಕ ಮಾಡಿದ್ದಾರೆ ನಾನು ಕೇಳ್ತಾ ಇಲ್ಲ ಎರಡು ಸಾವಿರದ ಹದಿನಾರರಲ್ಲಿ ಸ್ಮಾರಕ ಜಾಗ ಕೊಟ್ಟರು ಹತ್ ಯಾವಾಗ ಬಂತು ಎರಡು ಸಾವಿರದ ಹದಿನೇಳರಲ್ಲಿ ಬಂತು ಹೆಂಗ್ ಬಂತು ಯಾರಿಗೆ ಬರ್ಕೊಟ್ಟಿದ್ದಾರೆ ದಾನವಾಗಿ ಸ್ಟುಡಿಯೋದವರು ಡಿ ಸಿ ಕಚೇರಿಗೆ ಬಂದಿದ್ದರು ಬರ್ಕೊಟ್ಟಿದ್ದಾರೆ ಡಿ ಸಿ ಬಂದ ಸ್ಥಳಕ್ಕೆ ಸರ್ವೆ ಮಾಡಿದ್ದಾರೆ ತಹಸೀಲ್ದಾರ್ ಬಂದಿದ್ದಾರೆ ಇದಕ್ಕೆಲ್ಲ ಆಗಿದೆ ಆದೇಶ ಆಗಿರಲಿಲ್ಲ ಯಾಕೆ ಆಗಿರಲಿಲ್ಲ ಅಂದರೆ ಮೈಸೂರಿನಲ್ಲಿ ಸ್ಮಾರಕ ಆಗೋದು ವಿಳಂಬ ಆಯಿತು ಹಾಗಾಗಿ ಆದೇಶ ಆಗಿರಲಿಲ್ಲ ಅದನ್ನು ಅದನ್ನು ಹತ್ಕೊಂಡೆ ವಿಷಯವಾಗಿ ಜಿಲ್ಲಾಧಿಕಾರಿಗಳು ನಮ್ಗೆ ಪೂಜೆ ತರದ್ ಬಟ್ ಅವ್ರು ಆದೇಶ ಮಾಡಿಲ್ಲ ನಿಮ್ ನಮ್ಗೆ ಏನು ಬರ್ಕೊಟ್ಟಿಲ್ಲ ಜಾಗ ಇರೋದು ಸಂಸ್ಕಾರ ಪೂಜೆ ಮಾಡ್ಕೊಂಡು ಹೋಗಿ ಅಭಿಮಾನಿಗಳು ಒಳಗೆ ಹೋಗಿ ಪೂಜೆ ಮಾಡಲಿಕ್ಕೆ ದರ್ಶನ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಮಾಡ್ಕೊಂಡಿದ್ದಾರೆ ಸರ್ ಈಗ ಪೊಲೀಸ್ ಇಲಾಖೆ ನಮಗೆ ಮೂವತ್ತು ಬ್ಯಾರಿಕೇಡ್ ಹಾಕ್ಸ್ಬೇಕು ಅಂದ್ರು ಬ್ಯಾರಿಕೇಡ್ ಹಾಕ್ಸಿದ್ವಿ ನನಗೆ ಸಾಯಂಕಾಲ ಹೇಳಿದ್ದು ಆ ಬ್ಯಾರಿಕೇಡ್ ಹುಡ್ಕೋದಕ್ಕೆ ಅಣ್ಣ ಈರ್ಗಾ ಆಗಿದ್ದೀನಿ ಎಲ್ಲಿ ಕಾರ್ಯಕ್ರಮಕ್ಕೆ ತೊಂದರೆ ಆಗುತ್ತೋ ಅಂದ್ಬಿಟ್ಟು ಹಾಂ ಹುಡುಕಿ ಮೂವತ್ತು ಬೆಂದ್ರೆ ನಾವೇ ಹಾಕ್ಸಿದೀವಿ ಅವ್ರು ತೊಂದರೆ ಆಗಬಾರ್ದು ಅಂತ ಸರ್ ಪೊಲೀಸ್ ಇಲಾಖೆ ಹೇಳ್ತು ಪೆಂಡಾಲ್ ಹಾಕ್ಬೇಡಿ ಇಲ್ಲಿಗೆ ಅಂತ ಅದಕ್ಕೂ ಒಪ್ಕೊಂಡೆ ಸರ್ ನೋಡಿದ ಅಂದಾನು ನನಗೆ ರೋಡಲ್ಲಿ ಮಾಡ್ಬೇಕು ಸರ್ ಅಂದಾನ ಆ ಕಡೆ ಆ ಕಡೆ ಕೇಳಿದ್ದಾರೆ ಎ ಸಿ ಬಿ ಸಾಹೇಬರು ಆ ಕಡೆ ನಾವು ಹಾಕೋತೀವಿ ಅಂದಾನ ಮಾಡ್ತೀವಿ ಪರವಾಗಿಲ್ಲ ಒಂದು ಹದಿನೈದಕ್ಕೆ ಇಪ್ಪತ್ತಿಗೆ ಆಯಿತಾ ಬ್ಲಡ್ ಬ್ಯಾಂಕ್ದವ್ರು ಒಂದು ಮೂರು ಜನ ನಮಗೆ ಬ್ಲಡ್ ಬ್ಯಾಂಕ್ನವ್ರು ನಮಗೆ ಟ್ರಸ್ಟ್ಗೆ ಹತ್ತು ಹತ್ತು ಸಾವಿರ ರೂಪಾಯಿ ನಮ್ಮ ಟ್ರಸ್ಟ್ಗೆ ಹಾಕಿದರೆ ಅಂದಾಜನಕ್ಕೋಸ್ಕರ ಅಂತ ನಾನು ಹೇಳ್ಬಿಡ್ತೀನಿ ಸರ್ ಯಾರೋ ಒಬ್ಬರು ಹೇಳಿದ್ರು ಈಗ ಮಾಧ್ಯಮದಲ್ಲಿ ಮೇಲೆ ತಪ್ಪಾಳಿಕೆ ಅಮ್ಮ ಮಾಡಿದ್ರು ನಮ್ಮೇಲೆ ತಬ್ಬಾಳಿಕೆ ಮಾಡ್ತಾರೆ ನಾವ್ ಯಾವುದು ಏನು ಮಾಡಿಲ್ಲ ಸರ್ ಮೇಲೆ ತಬ್ಬಾಳಿಕೆ ಮಾಡೋದಿಲ್ಲ ಸರ್ ಅಭಿಮಾನಿಗಳು ಬೇರೆ ಬೇರೆ ಭಾಗಗಳಿಂದ ಎಲ್ಲ ಹೌದು ಸರ್ ನಾವು ಕೊಡ್ಬಾರ್ದಲ್ವ ಸರ್ ಬೇಡ ನನ್ ನನ್ಗೆ ನಂಗೆ ನನ್ ನಂಗೆ ಹೈಕೋರ್ಟ್ ಅಡ್ ತಂದಿದಾರಲ್ವಾ ಇಂಜೆಕ್ಷನ್ ಆಡ್ರೋ ಪರವಾಗಿಲ್ಲ ಸರ್ ನಾನು ಹೋಗೋದ್ ಬೇಡ ಸರ್ ನಾನು ಹೋಗಲ್ಲ ಸರ್ ನಮ್ಮ ಪದಾಧಿಕಾರಿಗಳು ಹೋಯ್ತಾರೆ ವಿಷ್ಣು ಜಿ ಅವರ ದತ್ತು ಪುತ್ರ ಪೂಜೆ ಮಾಡ್ತಾರೆ ರಮೇಶ್ ಬಿಟ್ಟು ಬರ್ತಾ ಇದ್ದಾರೆ ಮತ್ತು ದಿನೇಶ್ ಬಾಬು ಲಾಲಿ ಮತ್ತು ಸುಪ್ರಭಾತ್ರೆ ಡೈರೆಕ್ಟರ್ ಬರ್ತಾ ಇದ್ದಾರೆ ಮತ್ತು ಸಮಾಜ ಸೇವಕರಾದ ನಮ್ಮ ಟ್ರಸ್ಟ್ಗೆ ಬರೋದು ಬಿ ವೆ ರಮೇಶ್ ಬರ್ತಾ ಇದ್ದಾರೆ ಹನ್ನೊಂದು ಗಂಟೆಗೆ ಪೂಜೆ ಇದೆ ಸರ್ ದಯವಿಟ್ಟು ನಾನಂತೂ ನನಗೆ ಅವಕಾಶ ಇಲ್ಲ ಸರ್ ಆಯಿತಾ ಸರ್ ಅಂದಾನಕ್ಕೆ ನಾನು ಮಾಡ್ತಾ ಇದ್ದೀನಿ ಐದು ಸಾವಿರಕ್ಕೂ ಹೆಚ್ಚಿದ್ರು ನನಗೆ ಅನುದಾನ ಮಾಡ್ತಾ ಇದ್ದೀವಿ ಬ್ಲಡ್ ಬ್ಯಾಂಕ್ಗೆ ಬ್ಯಾನರ್ಗೆ ನಮಗೆ ಪೆಂಡಲ್ಗೆ ಅವಕಾಶ ಮಾಡಿಕೊಟ್ಟಿಲ್ಲ ಬಿ ಎಂ ಪಿ ಪರ್ಮಿಷನ್ ಇದ್ದರೆ ನಮ್ಗೆ ಅವಕಾಶ ಮಾಡಿಕೊಟ್ಟಿಲ್ಲ ಯಾಗ ಯಾರದ್ರೂ ಇದು ಗೌರ್ಮೆಂಟ್ ಆಗ್ತದೆ ನಮ್ಮ ಪಿಂಡಾಳಕ್ಕೆ ಅವಕಾಶ ಇಲ್ಲ ಬಿಡ್ರಿ ಬಿ ಪಿಮ್ ಪರ್ಮಿಷನ್ ಇದ್ದರು ಎಷ್ಟು ಯಾವ ಇಂಪ್ಲೂಯೆನ್ಸ್ ನಾವು ಯಾವ ಇಂಪ್ಲೇನ್ಸ್ ಮಾಡ್ತೀರಾ ಸರ್ ನಮ್ಗೆ ಯಾರು ಇಲ್ಲ ಸರ್ ಯಾವ ಎಮ್ ಎಲ್ ಎಂ ಪಿ ಹೋಗಿಲ್ಲ ಸರ್ ನಾವು ಲೀಗಲ್ ಆಗಿ ಪರ್ಮಿಷನ್ ತಗೊಂಡಿದ್ದೀನಿ ಲೀಗಲ್ ಲಂಚ ಕೊಡ್ಬೇಕಾ ಎಲ್ರಿಗೂ ನಮ್ಮ ಹತ್ರ ಲಂಚ ಇಲ್ಲ ಸರ್ ಕೊಡೋಕ್ಕೆ ಶಾಲಾ ಸೋಲ ಮಾಡಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸರ್ ನಾವು ದಾವಣಗೆರೆಯಿಂದ ಬಂದಿದ್ದೀವಿ ಸಾಹಸ ಸಿಂಹನ ವಿಷ್ಣುವರ್ಧನ ಅಭಿಮಾನಿಗಳಾದ ನಾವು ಹದಿನೈದು ವರ್ಷದಾಯ್ತು ಇವತ್ತಿವರೆಗೂ ಒಂದು ದಿವ್ಸಕ್ಕಾದರೂ ಒಂದು ಪುಣ್ಯಭೂಮಿಗೆ ಕ್ಲೀನಾಗೆ ದರ್ಶನ ಮಾಡೋಕ್ಕೆ ಕೊಟ್ಟಿಲ್ಲ ಪ್ರತಿಯೊಬ್ಬರಿಗೂ ಬರೀ ಬೀಗ ಹಾಕೋದು ಪೊಲೀಸ್ ಬೇಡ ಅವ್ರ ಇವ್ರಿಗೆ ದಬ್ಬಾಳಿಕೆ ಮಾಡೋದು ಇದು ಮಾಡ್ತಿದ್ದಾರೆ ಒಬ್ಬರು ಅಭಿಮಾನಿಗಳು ದೂರ ದೂರದಿಂದ ಹುಬ್ಳಿ ಧಾರವಾಡ ಬೆಂಗಳೂರು ಮೈಸೂರು ಪ್ರತಿಯೊಬ್ಬರು ಅಲ್ಲಿಂದ ಇಲ್ಲಿಂದ ಬಂದಿದ್ದಾರೆ ಅವ್ರಿಗೆ ಒಂದು ಹೂವು ಹೂವು ಪೂಜೆ ಮಾಡೋಕೊಂದು ಅವಕಾಶ ಕೊಡ್ಬೇಕು ಅಂತಂದೇಳಿ ತಮ್ಮಲ್ಲಿ ಕೇಳ್ಕೊಳ್ತೀವಿ ಅವಕಾಶ ಸಿಗ್ತಾ ಸಿಗ್ಲಿಲ್ಲ ಸರ್ ಸಿಗ್ ಬೀಗ ಹಾಕಿದ್ದಾರೆ ಸರ್ ಅದನ್ನು ಅದು ಒಳಗಡೆ ಬೀಗ ಹಾಕಿದ್ದಾರೆ ಅದನ್ನ ನಾವು ಹಿಂಗೆ ಹಾಕಿ ಬಂದ್ವಿ ಏನು ಮಾಡ್ಬೇಕು ಹತ್ರ ಬಿಟ್ಟಿಲ್ಲ ಸರ್ ಯಾರು ಬಿಡ್ಲಿಲ್ಲ ನಮಗೆ ಸರ್ ನಾವು ಹುಬ್ಳಿಲಿ ಬಂದೀವಿ ಸರ್ ಅಷ್ಟು ರೊಕ್ಕ ಖರ್ಚು ಮಾಡಿ ಇಲ್ಲಿ ಮಠ ಬಂದೆವು ಸರ್ ನೋಡಕ್ಕೆ ಕೊಡೋಲ್ಲ ಸರ್ ಹೂವು ಹಿಂಗೆ ಚೆಲ್ಬೇಕು ಸರ್ ಅದಕ್ಕೆ ದೇವ್ರ ದೇವ್ರಂಥ ಮನುಷ್ಯಗೆ ನಾವು ಹೂವು ಚೆಲ್ಬೇಕಾ ಸರ್ ತೊಗೊಂಡೋಗಿ ಸರ್ ಹತ್ತು ರೂಪಾಯಿ ಕೊಟ್ಟು ಹೂವು ತೊಗೊಂಡೋಗ್ತೀವಿ ಸರ್ ಪೂಜಾಕ್ಕೆ ಅಂತ ಹೋಯ್ತೀವಿ ನಾವು ನಮ್ಮ ಪ್ರೀತಿ ಅಲ್ಲಿ ಇಲ್ಲಿ ಮಟ್ಟ ಖರ್ಚು ಮಾಡ್ಕೊಂಡ್ ಅಂತ ಒಂದ್ ಸ್ವಲ್ಪ ನೋಡಕ್ಕೆ ಒಳಗೆ ಅಲ್ಲಿ ಪಾದ ಮುಟ್ಟು ಬರ್ತೀವಿ ನಾವು ಇಲ್ಲ ಬೇಡ ಸರ್ ನಾವು ಪಾದ ಮುಟ್ಟು ಬರೋದಷ್ಟೇ ಹ್ಞೂ ಸರ್ ಹ್ಞೂ ಸರ್ ಖಂಡ ನೀರು ಬರಂತ ಬಾಳೆ ಮನ್ಸಿಗೆ ನೋವು ಆಗ್ತೇತಿ ಸರ್ ಅದಕ್ಕೆ ಹುಬ್ಳಿ ಬಂದ ಒಳಗಾ ಸ್ವಲ್ಪ ದಾರಿ ಮಾಡಿ ಕೊಡ್ರಿ ಸ್ವಲ್ಪ ಮುಗಿದು ಕೈ ಮುಗಿದು ಬರ್ತೀವಿ ನಾವು